ಹಾಯ್, ನಮಸ್ಕಾರ ಮಾರಾಯರೇ, ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿಂದು ಒಂದು ಅದ್ಭುತವಾದ ಪ್ಲೇಸಲ್ಲಿ ಇದ್ದೀವಿ. ಬನ್ನಿ ಒಂದು ವಿಸಿಟ್ ಹಾಕಿ ಬರೋಣ. ಈ ಪ್ಲೇಸ್ ಇರೋದು honnavar ತಾಲೂಕ್ apsarakondaದಲ್ಲಿ. ನೀವು ಇಕೋ ಬೀಚಿಗೆ ಹೋಗ್ತೀರಲ್ಲ, ಅದ್ರ ಮಧ್ಯದಲ್ಲೇ ಇರೋದು aayatanam resort. ಬನ್ನಿ ಒಂದು ವಿಸಿಟ್ ಹಾಕಿ ಬರೋಣ. ತುಂಬ ಬ್ಯೂಟಿಫುಲ್ ಆದ ಪ್ಲೇಸಲ್ಲಿದೆ resort. ಸಖತ್ತಾಗಿದೆ ಪ್ಲೇಸು. ಬನ್ನಿ ಹಂಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದೆ ಎಂಟ್ರೆನ್ಸ್. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಕುತ್ಕೊಂಡು ಕಾಫಿ ಟೀ ಎಲ್ಲ ಕುಡಿಬೋದು. ಕಿಚನ್ನು ಕೂಡ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇವೆಲ್ಲ ರೂಮ್ಸು. ರೂಮ್ಸ್ನ ಆಮೇಲೆ ತೋರಿಸ್ತೀನಿ ನಾನು. ನೋಡಿ, ಇದು ಹೊರಗಡೆ ವ್ಯೂ. ಬೆಳಗ್ಗೆ ಆರಾಮ್ಸೆ ಸ್ವಿಮ್ ಮಾಡ್ಕೊಂಡು ಚಿಲ್ ಮಾಡ್ಬೋದು, ಬಿದ್ದು ಉಳ್ಳಾಡ್ಬೋದು. ಅಷ್ಟು ಚೆನ್ನಾಗಿದೆ ಸ್ವಿಮ್ಮಿಂಗ್ ಪೂಲ್ ಕೂಡ. ನಾವು ಹೋದಾಗ ಎಲ್ಲ ರೂಮು ಫುಲ್ಲಾಗಿತ್ತು, ಒಂದು ರೂಮ್ ಮಾತ್ರ ಖಾಲಿ ಇತ್ತು. ನೋಡಿ, ಇದು ಮೇಲಿಂದ ಕಾಣಿಸ್ತಿದೆಯಲ್ಲ, ಅದು ಕೆಫೆಟೇರಿಯಾ. ಆಮೇಲೆ ತೋರಿಸ್ತೀನಿ. ಬನ್ನಿ ರೂಮನ್ನು ವಿಸಿಟ್ ಹಾಕಿ ಬರೋಣ ನಾವೀಗ. ತುಂಬ ದೊಡ್ಡದಾಗಿದೆ ರೂಮು. ಒಂದು ಫ್ಯಾಮಿಲಿ ಬಂದರೆ ಮೂರು ಜನ ಆರಾಮ್ಸೆ ಮಲ್ಕೊಳ್ಬೋದು. ಇಂಟೀರಿಯರ್ ನೋಡಿ, ಎಲ್ಲ ವುಡನ್ ಶೀಟ್ ಹಾಕಿ ಮಾಡಿದ್ದಾರೆ. ಒಳ್ಳೆ ಫಾರಿನ್ ಕಾನ್ಸೆಪ್ಟ್ ಥರ ಇದೆ. ಹಾಗೆ ಎ ಸಿ ಕೂಡ ಇದೆ. ನಿಮಗೆ ಗೊತ್ತಲ್ಲ honnavarದಲ್ಲಿ ತುಂಬ ಸೆಕೆ ಅಂತ. ಹಾಗೆ ಮುಂದೆ ಬಂದರೆ ಕಬೋರ್ಡ್ ಇದೆ ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ. ಇದು ನೋಡಿ ಟಿ ವಿ, ಇದು ಕಬೋರ್ಡು.
ಸ್ಪೇಸ್.
ಸ್ಪೇಷಿಯಸ್ ಆಗಿದೆ.
ಇದು ನೋಡಿ ಬಾತ್ರೂಮು ಕ್ಲೀನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಸ್ಪೇಷಿಯಸ್ ಆಗಿ ಕೂಡ ಇದೆ. ಬಿಸಿ ನೀರು ಬರುತ್ತೆ. ಯಾವ ಫೈವ್ ಸ್ಟಾರ್ ಹೋಟೆಲಿಗೂ ಕಮ್ಮಿ ಇಲ್ಲ, ಆ ಥರ ಇದೆ resort. ಇದು ನೋಡಿ ಹೊರಗಡೆಯಿಂದ ವ್ಯೂ, ವಿಂಡೋ ವ್ಯೂ ತೋರಿಸ್ತೀನಿ. ಆಹಾ, ಸಖತ್ತಾಗಿದೆ. ಒನ್ ಒಂದೊಂದು ದಿವಸ ಇಲ್ಲಿ ನವಿಲು ಬರುತ್ತೆ. ಪ್ರಕೃತಿ ಮಡಿಲಲ್ಲಿ ನಮ್ಮ aayatanam resort. ನನ್ನ ಸ್ಪೆಷಾಲಿಟಿ ಏನಂದರೆ ಈ ರೆಸಾರ್ಟ್ದು ಇನ್ನೊಂದು ರೂಮು. ಇಲ್ಲಿ ಸಾಧಾರಣ ಹತ್ತು ಜನ ಮಲ್ಕೊಳ್ಬೋದು. ಹೆಂಗಿದೆ ನೋಡಿ ಇಂಟೀರಿಯರು. ಮೇಲ್ಗಡೆ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಸ್ಟೇರ್ಕೇಸ್ ಇದೆ, ಮೇಲ್ಗಡೆ ಹೋಗಿ ಮಲ್ಕೊಂಡ್ರೆ ಬಾಲ್ಕನಿ ಥರ ಫೀಲ್ ಆಗುತ್ತೆ. ಇಲ್ಲೂ ಕೂಡ ಕ್ಲೀನ್ ಆ್ಯಂಡ್ ಹೈಜಿನ್, ಎರಡೆರಡು ಬಾತ್ರೂಮ್ ಇಟ್ಟಿದ್ದಾರೆ. ಇದೆ ನೋಡಿ ಮೇಲ್ಗಡೆ ಟ್ರಯಾಂಗಲ್ ಶೇಪಲ್ಲಿ ವಿಂಡೋ ಇದೆ, ಆದರೆ ನೋಡಿದ್ರೆ ನಮಗೆ ಸ್ಕೈ ಎಲ್ಲ ಕಾಣಿಸುತ್ತೆ. ಪ್ರತಿಯೊಂದು ಬೆಡ್ಡಿಗೂ ಎ ಸಿ, ಫ್ಯಾನ್ ಎಲ್ಲ ವ್ಯವಸ್ಥೆ ಇದೆ. ಟೋಟಲ್ ಪೈಸಾ ವಸೂಲ್ resort. ನೀವು ಇಲ್ಲಿ ಸ್ಟೇ ಮಾಡಿದ್ರೆ honnavar ಸುತ್ತಮುತ್ತಲು ಯಾವ ಪ್ಲೇಸ್ ಇದ್ರೂ ನೀವು ಕವರ್ ಮಾಡ್ಬೋದು. ಇದೇ ನೋಡಿ ಕೆಫೆಟೇರಿಯಾ. ಇಲ್ಲಿ ಫಂಕ್ಷನ್ಸ್ ಮಾಡ್ಬೋದು, ಬರ್ಡೇ ಪಾರ್ಟಿ ಮಾಡ್ಬೋದು, ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡ್ಬೋದು. ಮೇಲಿಂದ ನೋಡಿದ್ರೆ apsarakonda beach ಕಾಣಿಸುತ್ತೆ. ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ದೂರ ಇರೋದು. ಇದೇ ನೋಡಿ resort over all view. Visit ಮಾಡಿ, ಆರಾಮಾಗಿ ಸ್ಟೇ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸನ್ಸೆಟ್ ಕೂಡ ಕಾಣಿಸುತ್ತೆ ನೋಡಿ. ಇವರೇ ನೋಡಿ aayatanam resort ಓನರ್.
ನೀವು weekend ಲ್ಲಿ ಅಥವಾ ವೀಕ್ ಮಧ್ಯೆ ಬಂದರೆ ಫ್ರೀ ಆಗಿರುತ್ತೆ. weekend ಲ್ಲಿ ಸ್ವಲ್ಪ ರಶ್ ಇದ್ದರೂ ನೀವು ಬಂದು ಎಂಜಾಯ್ ಮಾಡ್ಕೊಂಡು ಇಲ್ಲಿ ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಇದು ಮಾಡೋದು. beach ನಿಯರ್ಲಿ beach ಇದೆ, econeach ಇದೆ, ಇದು ನಮ್ಮದು ಮ್ಯಾಂಗ್ರೋವ್ ವಾಕ್ ಇದೆ, apsarakonda ಫಾಲ್ಸ್ ಇದೆ, ಮರೀನಾ ಪಾರ್ಕ್ ಇದೆ. ಎಲ್ಲ ತಿರುಗಾಡ್ಕೊಂಡು ಸುತ್ತಾಗಿ ಸುತ್ತಾಡಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಬರ್ಡೇ ಪಾರ್ಟಿ ಮಾಡ್ಬೋದು. ಮೇಲೆ ಬಂದು ಆಯ್ತು ನಮ್ಮಲ್ಲಿ ಬಂದು ಒಳಗೆ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಹೋಗ್ಬೇಕು.
Honnavar ಬಂದರೆ ಇಲ್ಲೇ ವಿಸಿಟ್ ಮಾಡಿ, ಸ್ಟೇ ಮಾಡಿ, ಎಂಜಾಯ್ ಮಾಡಿ. Thank you for watching. Bye.